Hi friends, good morning. ಇವತ್ತು ನೋಡ್ರಿ, ನಾನು ಅಲಸಂದೆ ಕಾಳಿನ ಗ್ರೇವಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾ ರಾತ್ರಿ ನೆನೆಗೆ ಇಕ್ಕಿದ್ದೀನಿ ರೀ, ಚಂದ ನೆಂದವ ನೋಡ್ರಿ, ಎಷ್ಟು ಚಂದ ನೆಂದವ ಅಂತ ಹೇಳ್ಬಿಟ್ಟು. ಇದ್ರ ಗ್ರೇವಿ ಯಾವ ಥರ ಮಾಡ್ಬೇಕಂತೇಳಿ ನಾನು ತೋರಿಸ್ತೀನಿ. ಈ ಗ್ರೇವಿ ಮಾಡ್ಲಕ್ಕೆ ಏನೇನು ಬೇಕಲ್ರಿ, ಬರ್ರಿ ತೋರಿಸ್ತೀನಿ. ಹಾಗೆ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ. ಅಲಸಂದಿ ಕಾಳಿನ ಗ್ರೇವಿ ಜೊತೆ ಏನಾದರೂ ಬೇಕಲ್ರಿ, ಅದಕ್ಕೆ ಇವತ್ತು ರಾಗಿ ಮುದ್ದೆ ಮಾಡಮ್ ಅಂದ್ಕೊಂಡೇನಿ ರೀ. ಮಾತ್ರ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ. ನನ್ನ ವಿಡಿಯೋ ಕೊನೆ ತನಕ ನೋಡಿರಿ. ಅಥವಾ ಥಮ್ನೇಲ್ ಇಕ್ಕರ್ ಗೊತ್ತೇ ಆಯ್ತದಲ್ರಿ, ಯಾಕಂದ್ರೆ ರಾಗಿ ಮುದ್ದೆ ಮಾಡ್ದೆ ಅಂದ್ರೆ ಅಲಸಂದೆ ಕಾಳಿನ ಗ್ರೇವಿ ಹಾಗೆ ರಾಗಿ ಮುದ್ದೆ ಇಟ್ಟೇ ಇರ್ತೀನಿ. ಬರ್ರಿ ಈಗ ಸ್ಟಾರ್ಟ್ ಮಾಡಮಿ. ಗ್ರೇವಿಗೆ ಆಲ್ರೆಡಿ ಒಂದು ನಾಲ್ಕು ಒಂದು ಐದು ಉಳ್ಳಾಗಡ್ಡಿನ ತೊಗೊಂಡೀನಿ, ಹಾಗೆ ಒಂದು ನಾಲ್ಕು ಟೊಮೆಟೊನ ತೊಳೆದ್ಬಿಟ್ಟು ಹಾಕ್ಕೊಂಡೀನಿ. ಈಗ ಇದು ಇವನ್ನ ಕಟ್ ಮಾಡ್ಕೊಂಡು ಬರಂಬರ್ರಿ. ಇವೆಲ್ಲ ಹುರಿದ್ಬಿಟ್ಟು ಮಸಾಲೆ ರುಬ್ಕೊಂಡು ಬರಬೇಕು. ಫಸ್ಟ್ ನಾನಿಲ್ಲಿ ಕಟ್ ಮಾಡ್ಕೊಂಡು ಬರ್ತೀನಿ. ನೋಡಿರಿ, ನಮ್ಮ ಆಯುಷು ಜಲ್ದಿನೇ ಫ್ರೆಶ್ ಆಗ್ಯಾನ್ರಿ. ಈಗಿನ ಎಂಟು ಆಗ್ಯದ್ರಿ, ಜಲ್ದಿನೇ ಫ್ರೆಶ್ ಆಗ್ಯಾನ್ರಿ. ನಾ ಸ್ನಾನ ಮಾತ್ರ ವಾಪಸ್ ಸ್ನಾನ ಮಾಡ್ತೇನೆ ಬಂದವ, ಹಾಗೆ ಸ್ನಾನ ಮಾಡಿಸಿದಿರಿ ಅವನಿಗೆ.
ಟೈಮ್ ಎಷ್ಟಾಗಿದೆ ಮಮ್ಮಿ?
ಈಗ ಅವನಿಗೆ ಮುಂಜಾನೆ ಏನಾದರೂ ನಾಷ್ಟ ಅದು ನಾನು ಜಾಸ್ತಿ ಮಾಡಲ್ರಿ, ಕೆಲವೊಂದು ಸತಿ ಮಾತ್ರ ಮಾಡ್ತೀನಿ.
ಮಮ್ಮಿ, ಮಮ್ಮಿ,
ಅವ್ನಿಗೆ ಏನೋ ತಿಲ್ಲಕ್ಕೆ ಬೇಕಲ್ರಿ, ಹಂಗಂತ ಹೇಳ್ಬಿಟ್ಟು ಮುಂಜಾನೆ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಥರ ಇದೆ ಫ್ರೂಟ್ಸ್ ಅದು ಇದನ್ನೇ ಹಾಲು ಬಿಸ್ಕೆಟು ಅದು ಇದು ತಿಂದೆ ಹೊಟ್ಟೆ ತುಂಬ್ತದ್ರಿ ಆಲ್ರೆಡಿ ಅವನಿಗೆ. ಹಾಗೆ ಸ್ಕೂಲ್ನಾಗ ಹನ್ನೆರಡಕ್ಕೆ ಹಾಗೆ ಟಿಫಿನ್ ಬಿಡ್ತದಲ್ರಿ. ಹಂಗೆ ನೋಡ್ರಿ, ಮ್ಯಾಂಗೋನು ಕಟ್ ಮಾಡಿ ಇಕ್ಕ್ಯಾರ. ಅಲ್ಲಿ ನಮ್ಮನ್ನು ನೋಡ್ರಿ ಆಲೂ ಬುಖಾರ್ ಆಡ್ಲತನ.
ಮಮ್ಮಿ ಮಿನ್ನಿಲ್ಲ ಆಚೆ. ಏ ಮಮ್ಮಿ, ಮಿನ್ನಿಲ್ಲ ಆಚೆ.
ಇದಕ್ಕೆ ಆಲೂ ಬುಖಾರ್ ಅಂತೀವ್ರಿ, ಅದ್ರ ಕನ್ನಡದಾಗ ಏನಂತಾರೆ ನಂಗೆ ಗೊತ್ತಿಲ್ಲ ರೀ.
ಏ ಮಮ್ಮಿ,
ಈ ಕಡೆ ಅಂತೂ ಎಲ್ಲರೂ ಆಲೂ ಬುಖಾರ್ ಅಂತಾರ.
ಏ ಮಮ್ಮಿ, ಇದು
ಹ್ಞೂ
ಇದು ಮಿನ್ನಿಲ್ಲ ಆಚೆ, ಮಿನ್ನಿಲ್ಲ.
ಟೈಮ್ ಆಗ್ಯದ ಐಶು, ಹೇಳು ಫೋನ್ ತೊಗೊಂಬರ್ತಿದ್ದ.
ನಿಂದ್ರ ಐಶು.
ಫ್ರೆಂಡ್ಸ್ ನೋಡ್ರಿ, ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಂಡೇನಿ ರೀ. ಈ ಥರ ಉದ್ದುದ್ದು ಕಟ್ ಮಾಡ್ಕೊಂಡೇನಿ ರೀ ಉಳ್ಳಾಗಡ್ಡಿನ. ಈಗ ಗ್ಯಾಸ್ ಮೇಲೆ ಒಂದು ಬಾಳಿಗೆ ಇಕ್ಕಿದ್ದೀನಿ ರೀ. ಇವು ಈಗ ಹುರ್ಕೊಂಡು ಬರ್ಬೇಕ್ರಿ ಉಳ್ಳಾಗಡ್ಡಿ ಹಾಗೆ ಟೊಮೆಟೊ. ನಾನು ಫಸ್ಟ್ ಇಲ್ಲಿ ಉಳ್ಳಾಗಡ್ಡಿ ಹಾಕೋತೀನಿ. ಹಾಗೆ ಇದ್ರೊಳಗೆ ನೋಡ್ರಿ ಸ್ವಲ್ಪ ಎಣ್ಣೆ, ಹುರ್ಕೊಳಕ್ಕೆ ಎಷ್ಟು ಎಣ್ಣೆ ಬೇಕಲ್ರಿ ಅಷ್ಟು ಎಣ್ಣೆ ಹಾಕೋತಿದ್ದೀನಿ ನೋಡ್ರಿ. ಒಂದು ಅರ್ಧ ಚಮಚದಷ್ಟನ್ನ ಎಣ್ಣೆ ಹಾಕ್ಕೊಂಡಿನಿ. ಒಂದು ಸತಿ ಚಂದ ಮಿಕ್ಸ್ ಮಾಡ್ಬೇಕ್ರಿ. ಇದ್ರೊಳಗೆ ಸ್ವಲ್ಪ ಸ್ವಲ್ಪ ಚಿಟಿಕೆ ಅಷ್ಟು ಉಪ್ಪು ಹಾಕ್ತೀನಿ ರೀ. ನೋಡ್ರಿ, ಇಷ್ಟೇ ಇಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಯಾಕೆ ಹಾಕಬೇಕು ಅಂದ್ರೆ ಉಳ್ಳಾಗಡ್ಡಿ ಜಲ್ದಿ ಸಾಫ್ಟ್ ಆಯ್ತವ, ಹಾಗೆ ಜಲ್ದಿ ಫ್ರೈ ಆಗ್ತಾವೆ ರೀ. ಜಾಸ್ತಿ ಗ್ಯಾಸ್ ತೊಗೊಂಡಲ್ಲ, ಹಾಗೆ ಜಾಸ್ತಿ ಟೈಮ್ನು ಕಮ್ಮಿ ಸೇವ್ ಸೇವ್ ಆಯ್ತದ.
ಸ್ವಲ್ಪ ಉಪ್ಪು ಹಾಕಿ ಈ ಥರ ಹುರ್ಕೊಂಡೇವಂದ್ರೆ ಕಡಿಮೆ ಸಮಯದಾಗೆ ಜಲ್ದಿ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಂಬರ್ಬೋದ್ರಿ. ಇಲ್ಲಾಂದ್ರೆ ಉಳ್ಳಾಗಡ್ಡಿ ಅದಕ್ಕೂ ಟೈಮ್ ಹತ್ತಲ್ಲ. ಈಗ ಕೊಬ್ಬರಿ ಟಮಾಟೆ ಅದಕ್ಕೂ ಟೈಮ್ ಹತ್ತಲ್ಲ. ಆದ್ರೆ ಉಳ್ಳಾಗಡ್ಡಿ ಚಂದ ಫ್ರೈ ಮಾಡಬೇಕು ಅಂದ್ರೆ ಭಾಳ ಟೈಮ್ ತೊಗೋತದ್ರಿ. ನಿಮ್ಗೆ ಕಾಣ್ತಿರ್ಬೋದು, ನಮಕ್ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗ್ಯದ. ಈಗ ಸ್ವಲ್ಪ ಚಂದ ಸಾಫ್ಟ್ ಆಗೋವರೆಗೂ ಹುರ್ಕೊಂಡು ಬರ್ತೀನಿ ರೀ. ಈಗ ಹಂಗೆ ಸ್ವಲ್ಪ ಕಲರ್ನು ಚೇಂಜ್ ಆಗಬೇಕು, ಇದ್ರೊಳಗೆ ಹಸಿ ಹಸಿ ಎಲ್ಲ ಹೋಗಬೇಕು. ಇಲ್ಲಿ ನೋಡ್ರಿ, ಒಂದು ಕಡೆ ಉಳ್ಳಾಗಡ್ಡಿ ಇಕ್ಕಿದ್ದೀನಿ ರೀ ಫ್ರೈ ಆಗ್ಲಕ್ಕ. ಹಾಗೆ ನಮ್ಮ ಮನುಷ್ಯನ ಸ್ಕೂಲ್ ಟೈಮ್ನು ಆಗ್ಲತ್ತದ್ರಿ, ಹಂಗಂತ ಹೇಳ್ಬಿಟ್ಟು ರೆಡಿ ಮಾಡ್ಲತ್ತೀನಿ. ಮಸ್ತ್ ದೇಶ ಟಿವ್ಯಾಗ ನೋಡ್ಕೊಲತ್ತಿದಿ ಕಾಣ್ತದ? ಟಿವ್ಯಾಗ ನೋಡ್ಕೊತಾನ ಮಗ, ಕನ್ನಡಿ ನಿಲ್ಕಲ್ಲ ಅಂತ. ಇರ್ಲಿ. ಬ್ಯಾಡ. ಜಾಸ್ತಿ ತೊಗೊಂಡಿದ್ದಿಲ್ಲ ಅದ. ಬಾಟಲ್ ಬೇಕು. ಎತ್ತಾಯ್ತು? ನೀನು ಸಣ್ಣ ಬಾಟಲ್ ಇಕ್ತಿಲ್ಲ ಬ್ಯಾಗಿನಾಗದೇನು ಇಲ್ಲದ.
ಹ್ಞೂ.
ಕುಡಿತಿ. ಬಾಯ್. ನೋಡ್ರಿ ನಮ್ಮ ಬಾಯ್ ಮನು, ನಮ್ಮ ಮನು ಅವ್ರ ಪಪ್ಪ. ಬಾಯ್ ನನ್ನ ಮನು, ಬಾಯ್.
ಮಮ್ಮಿ ನಾಳೆ ಬತ್ತೆ.
ನಾಳೆಗೆ ಸಂಜೆಗೆ, ನಾಳೆಗಂತ. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿನೂ ಸ್ವಲ್ಪ ಫ್ರೈ ಆಗ್ಯಾವ. ಈ ಕಡೆ ಮುದ್ದೆ ಮಾಡ್ಲಕ್ಕ ಹೆಸ್ರಿಕ್ಕಿನ ನೋಡ್ರಿ. ಇದು ಸ್ವಲ್ಪ ಮಿಕ್ಸ್ ಮಾಡಮ್ರಿ, ಇಲ್ಲ ಅಂದ್ರೆ ಒಂದು ಕಡೆ ಕರ್ರಗ ಒಂದು ಕಡೆ ಬೆಳ್ಳಗ ಹಾಗೆ ಎದ್ದು ಬಿಡ್ತಾವ. ಆಲ್ಮೋಸ್ಟ್ ಫ್ರೈ ಆಗ್ಯಾವ ಫ್ರೆಂಡ್ಸ್, ಪೂರ ರೆಡ್ ಆಗೇನು ಮಾಡ್ಲತ್ತಿಲ್ರಿ ನಾನು. ಈಗ ನೋಡ್ರಿ, ಇದ್ರೊಳಗೆ ನಾನು ಕಟ್ ಮಾಡಿರೋ ಟಮಾಟನ ಹಾಕ್ಕೋತೀನಿ. ಟಮಾಟ ಜೊತೆ ಒಂದೊಂದು ಸ್ವಲ್ಪ ಫ್ರೈ ಆಗ್ತದಲ್ರಿ, ಸಾಕಾಗ್ತದ. ಟಮಾಟನೂ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ನಾನೀಗ ಎಣ್ಣೆದು ಏನು ಹಾಕ್ತಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಮೊದಲು ಉಳ್ಳಾಗಡ್ಡಿ ಫ್ರೈ ಮಾಡಪರಿ ಹಾಕಿದ್ದೀನಲ್ರಿ, ಅದೇ ಎಣ್ಣೆ ಅದನ್ನೇ ನೀವು ನೋಡ್ತಿರ್ಬೋದು. ಹಂಗೆ ಟೊಮೆಟೊದಾಗ ನೀರಿನ ಅಂಶ ಇರ್ತದಲ್ರಿ, ಫ್ರೈ ಆಗ್ತದ.
ಗ್ಯಾಸ್ ಸ್ವಲ್ಪ ಹೈ ಇಕ್ಕೊಲತ್ತೀನಿ, ಯಾಕಂದ್ರೆ ಜಲ್ದಿ ಫ್ರೈ ಆಗ್ತವ. ಬರೀ ಇಕ್ಕೊಂಡ ಅಂದ್ರೆ ಟೊಮೆಟೊ ನೀರೆಲ್ಲ ಸುಟ್ಟು ಹೋಗಲ್ರಿ ಜಲ್ದಿ, ಹಂಗಂತ ಹೇಳ್ಬಿಟ್ಟು ಸ್ವಲ್ಪ ಫ್ರ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ ರೀ. ನೋಡಿರಿ, ಉಳ್ಳಾಗಡ್ಡಿ ಟೊಮೆಟೊನ ಚೆಂದಾಗಿ ಫ್ರೈ ಆಗ್ಯಾವ್ರಿ. ನೀವು ನೋಡ್ತಿರ್ಬೋದು, ಟೊಮೆಟೊ ಎಲ್ಲ ಚಂದ ಸಾಫ್ಟ್ ಆಗ್ಯಾವ. ಈಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ. ಇದನ್ನು ಸ್ವಲ್ಪ ತಣ್ಣಗಾಗ್ಲಕ್ಕೆ ಬಿಡ್ಬೇಕ್ರಿ. ಈಗ ನೋಡಿರಿ, ರಾಗಿ ಮುದ್ದೆ ಮಾಡ್ಲಕ್ಕ ನಾನು ಹೆಸರು ಹಾಕಿದಾನಲ್ರಿ, ಇದ್ರೊಳಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚದಷ್ಟು ಎಣ್ಣೆನ ಹಾಕ್ಬಿಟ್ಟು ಇಕ್ಕಿದ್ದೀನಿ ರೀ ಹೆಸರು ಬರ್ಲಕ್ಕ. ಆಲ್ರೆಡಿ ಸ್ವಲ್ಪ ಸ್ವಲ್ಪ ಹೊಂಟದ ನೋಡಿರಿ. ನಾನು ಇದ್ರಲಿಂದ ದೀಡ್ ಎರಡು ಬಟ್ಲಷ್ಟು ನೀರು ತೊಗೊಂಡೀನಿ ರೀ. ಒಂದು ಬಟ್ಲಷ್ಟು ರಾಗಿ ಹಿಟ್ಟನ್ನ ಇಲ್ಲಿ ತೊಗೊಂಡು ರೆಡಿ ಮಾಡಿ ಇಕ್ಕಿನಿ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ಇದೆಲ್ಲ ತಣ್ಣಗಾಗ್ಯದ್ರಿ. ಈಗ ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ರೀ. ಪೂರ್ತಿಯಾಗೇನು ಫುಲ್ ಹಿಟ್ಟುಗತ್ಲಿ ಮಾಡ್ಕೊಂಡು ಬರಬಾರ್ದು ರೀ. ಸ್ವಲ್ಪ ಟೊಮೆಟೊ ಉಳ್ಳಾಗಡ್ಡಿ ಸ್ವಲ್ಪ ಸ್ವಲ್ಪ ತರಿ ತರಿ ಇತ್ತು ಅಂದ್ರೆ ಟೇಸ್ಟು ಚಂದ ಬರ್ತದೆ ರೀ. ಈಗ ಬರ್ರಿ, ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿರಿ, ಗ್ರೇವಿ ರೆಡಿ ಐತ್ರಿ. ನೀವು ನೋಡ್ತಿರ್ಬೋದು, ಸ್ವಲ್ಪ ತರಿ ತರಿ ಆಗದಾನೆ. ಈಗ ಬರ್ರಿ, ಯಾವ ಅಲಸಂದಿ ಕಾಳಿನ ಗ್ರೇವಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಅದ್ರೊಳಗಿನ ನೀರನ್ನು ಜಾನ್ಕೊಂಡು ಬಂದೀನಿ ನೋಡಿರಿ. ನಾನು ನೆನೆಗೆ ಇಕ್ಲಕ್ಕೆ ಇಕ್ಕಿದ್ದೀನಲ್ರಿ, ಅವ್ನ ನೀರನ್ನು ಸೋಸ್ಕೊಂಡು ಬಂದೀನಿ. ಈಗ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಕ್ಕಿದ್ದೀನಿ ರೀ. ಕುಕ್ಕರ್ದಾಗ ಯಾಕಂದ್ರೆ ಈಗ ನಾವು ಉಳ್ಳಾಗಡ್ಡಿ ಟೊಮೆಟೊ ಫ್ರೈ ಮಾಡಿದ್ರೊಳಗೆ ಮಾಡ್ಬೋದಿತ್ತು ರೀ. ಆದ್ರೆ ಅಲಸಂದೆ ಕಾಳನ್ನ ಕುದಿಸ್ಬೇಕಲ್ರಿ, ಅದ್ರೊಳಗೆ ಜಲ್ದಿ ಕುದಿಯಲ್ಲ ಅಂತ ಹೇಳ್ಬಿಟ್ಟು ಕುಕ್ಕರ್ದಾಗ ಅದ್ರ ಗ್ರೇವಿ ಮಸ್ತಾಗಿ ಬರ್ತದ್ರಿ. ಈಗ ನೋಡಿರಿ, ಕುಕ್ಕರ್ನು ಗರಮ್ ಆಗ್ಯದ. ಈಗ ನಾವು ಎಣ್ಣೆ ಹಾಕ್ತಿದ್ದೀನಿ. ಒಂದೆರಡು ಚಮಚದಷ್ಟು ಎಣ್ಣೆನ ಹಾಕ್ತಿದ್ದೀನಿ ರೀ. ಈಗ ನೋಡಿರಿ, ಎಣ್ಣೆ ಕಾಯ್ದದ. ಈಗ ಒಂದು ಅರ್ಧ ಚಮಚದಷ್ಟು ಜಾರಿಗೆ ಶೀಸ್ ಸಾಸಿವೆನ ಹಾಕ್ತಿದ್ದೀನಿ. ಈಗ ಹಾಗೆ ಒಂದೆರಡೇ ಎರಡು ಹಸಿಮೆಣ್ಸಿನ್ಕಾಯಿನ ಈ ಥರ ಉದ್ದುದ್ದಕ್ಕೂ ಸೀಳ್ಬಿಟ್ಟು ತೊಗೊಂಡೀನಿ ರೀ, ಇವನು ಹಾಕ್ತಿದ್ದೀನಿ. ಈಗ ಹಾಗೆ ಉಳ್ಳಾಗಡ್ಡಿ ಏನು ಕಟ್ ಮಾಡಿಕ್ಕಿನಲ್ರಿ ಬರೀಕು, ಅವನು ಹಾಕ್ತಿದ್ದೀನಿ. ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿಕ್ಕೊಂಡೀನಿ ರೀ ನಾನು. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ. ಉಳ್ಳಾಗಡ್ಡಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರ್ಬೇಕ್ರಿ. ಹಾಗೆ ಇದ್ರೊಳಗೆ ಸ್ವಲ್ಪ ಕರಿಬೇವನ್ನ ತೊಗೊಂಡೀನಿ. ಈಗ ಇದ್ರೊಳಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೀನಿ. ನಾನಿಲ್ಲಿ ಒಂದು ಚಮಚದಷ್ಟನ್ನ ಹಾಕೋತಿದ್ದೀನಿ ರೀ. ಒಂದು ಸತಿ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಬಿಡ್ತೀನಿ ರೀ ನಾನು. ಈಗ ನೋಡಿರಿ, ಉಳ್ಳಾಗಡ್ಡಿನ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರಿಗೆ ತಿರುಗ್ಯದ್ರಿ. ಈಗ ಇದ್ರೊಳಗೆ ನಾನು ಒಂದು ಅರ್ಧ ಚಮಚ ಅಷ್ಟು ಅಲ್ಲ ಬೆಳಗಡ್ಡಿ ಪೇಸ್ಟ್ನ ಹಾಕ್ತಿದ್ದೀನಿ. ಈ ಅಲ್ಲ ಬೆಳಗಡ್ಡಿ ಪೇಸ್ಟ್ನ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕ್ರಿ.
ಈಗ ಆಲೂಗಡ್ಡಿನೂ ಫ್ರೈ ಆಗ್ಯದ್ರಿ. ಈಗ ಇದ್ರೊಳಗೆ ಬರ್ರಿ ಒಂದು ಅರ್ಧ ಚಮಚದಷ್ಟು ಅರಿಶಿನ, ಒಂದೆರಡು ಚಮಚದಷ್ಟು ಕೆಂಪು ಮೆಣಸಿನ್ಕಾಯಿ ಖಾರ ತೊಗೊಂಡೀನಿ ನಾನು. ಖಾರ ಹೆಂಗಿರ್ತದೆ ಹಂಗೆ ನೋಡಿಬಿಟ್ಟು ತೊಗೋರಿ, ಯಾಕಂದ್ರೆ ಕೆಲವೊಂದು ಫುಲ್ ಖಾರ ಆಗಿಬಿಡ್ತದೆ, ಕೆಲವೊಂದು ಸ್ವಲ್ಪ ಸಪ್ಪಗಿರ್ತದೆ. ಹಾಗೆ ನೋಡಿರಿ, ಒಂದು ಚಮಚದಷ್ಟು ಧನಿಯಾ ಪೌಡ್ರನ್ನ ತೊಗೊಂಡೀನಿ. ಹಾಗೆ ನೋಡಿರಿ, ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲಾನ ತೊಗೊಂಡೀನಿ. ಈಗ ಇದಕ್ಕೆ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಫ್ಲೇ ಲೋ ಫ್ಲೇಮ್ನಲ್ಲಿ ಇಡ್ಬೇಕ್ರಿ ಪೂರ್ತಿಯಾಗಿ, ಇಲ್ಲ ಅಂದ್ರೆ ಖಾರ ಎಲ್ಲ ಹೊತ್ತು ಹೋಗ್ತದೆ. ನೋಡಿರಿ, ಸ್ವಲ್ಪ ಫ್ರೈ ಮಾಡಿಬಿಟ್ಟು ಈಗ ನಾವು ಮಸಾಲೆ ಏನು ರುಬ್ಕೊಂಡು ಬಂದಿದ್ದೇವಲ್ರಿ, ಅದನ್ನು ಹಾಕ್ತಿದ್ದೀನಿ. ಈಗ ಒಂದು ಸತಿ ಮಿಕ್ಸ್ ಮಾಡಂಬರ್ರಿ. ಈ ಮಸಾಲೆ ಎಲ್ಲ ಸ್ವಲ್ಪ ಎಣ್ಣೆ ಎಣ್ಣೆ ಬಿಡ್ಬೇಕ್ರಿ, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಜಾಸ್ತಿ ಏನು ಟೈಮ್ ತೊಗೊಂಬಲ್ರಿ, ಯಾಕಂದ್ರೆ ಆಲ್ರೆಡಿ ನಾವು ಉಳ್ಳಾಗಡ್ಡಿ ಟೊಮೆಟೊನ ಫ್ರೈ ಮಾಡ್ಕೊಂಡು ಬಿಟ್ಟೆ ಮಿಕ್ಸಿ ಮಾಡ್ಕೊಂಡಿದ್ದೇವಲ್ರಿ, ಹಂಗಂತ ಹೇಳ್ಬಿಟ್ಟು ಜಾಸ್ತಿ ಟೈಮ್ ಏನು ತೊಗೊಳಲ್ಲ. ಈಗ ಇದ್ರೊಳಗೂ ಸ್ವಲ್ಪ ಮಸಾಲೆ ಅದಲ್ರಿ, ಇದ್ರೊಳಗೆ ಸ್ವಲ್ಪ ನೀರು ಹಾಕೊಂಡು ತೊಗೊಂಬರ್ರಿ. ಈಗ ನೋಡಿರಿ, ಮಸಾಲೆ ಎಲ್ಲ ಸೈಡಿಗೆಲ್ಲ ಎಣ್ಣೆ ಬಿಡ್ಲತ್ತದ, ನೀವು ನೋಡ್ತಿರ್ಬೋದು. ಈಗ ಒಂದು ಸತಿ ಮಿಕ್ಸ್ ಮಾಡ್ಕೊಂಬರ್ರಿ. ಈಗ ನೋಡಿರಿ, ನಾನು ಮಿಕ್ಸಿದಾಗ ಸ್ವಲ್ಪ ನೀರು ಹಾಕೋತಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ, ಒಂದು ಕಪ್ಪಷ್ಟು ನೋಡಿರಿ. ಈಗ ಇದನ್ನು ಹಾಕ್ತಿದ್ದೀನಿ. ಈಗ ಫ್ಲೇಮ್ನ ಸ್ವಲ್ಪ ಮೀಡಿಯಮ್ ಫ್ಲೇಮ್ದಾಗ ಇಕ್ಕೋಬೇಕ್ರಿ, ಯಾಕಂದ್ರೆ ಇದೆಲ್ಲ ಫುಲ್ ಕುಕ್ ಆಗಬೇಕಲ್ರಿ ಮಸಾಲೆ ಎಲ್ಲ, ಹಂಗಂತ ಹೇಳ್ಬಿಟ್ಟು. ಇದು ಸ್ವಲ್ಪ ಕುಕ್ ಆಗ್ಲಕ್ಕೆ ಬಿಡ್ತೀನಿ ರೀ ನಾನು. ಫ್ರೆಂಡ್ಸ್ ನೋಡಿರಿ, ಈಗ ಮಸಾಲೆ ಎಲ್ಲ ಚಂದ ಫ್ರೈ ಆಗ್ಯದ್ರಿ. ನೀವು ನೋಡ್ತಿರೋದು ಮೇಲ್ಗಡೆ ಎಲ್ಲ ಎಣ್ಣೆ ಎಣ್ಣೆ ಬಿಟ್ಟು ನೋಡಿರಿ. ಈಗ ಇದಕ್ಕೆ ಒಂದು ಸತಿ ಚಂದ ಮಿಕ್ಸ್ ಮಾಡಿಬಿಟ್ಟು ಅಲಸಂದೆ ಕಾಳೇನು ನಾನು ನೀರು ಜನ್ಕೊಂಡು ಬಂದೀನಲ್ರಿ, ಅವು ಹಾಕ್ತಿದ್ದೀನಿ. ಈಗ ನೋಡಿರಿ, ಅಲಸಂದೆ ಕಾಳನ್ನ ಹಾಕಿದ ನಂತರ ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಎರಡು ನಿಮಿಷ ಇದೇ ಥರ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಮಸಾಲೆ ಎಲ್ಲ ಅದಕ್ಕೆ ಹತ್ಬೇಕಲ್ರಿ. ಹಾಗಾಗಿ ನೋಡಿರಿ, ಈ ಅಲಸಂದೆ ಕಾಳಿಗೆ ಗ್ರೇವಿ ಪರ್ಫೆಕ್ಟ್ ಆಗ್ಯದ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರೆ ಸಾಕು. ಸ್ಮೆಲ್ ಅಂತೂ ಭಾಳ ಸಖತ್ತಾಗಿ ಹೊಂಟದ ಫ್ರೆಂಡ್ಸ್. ಈಗ ಇದ್ರೊಳಗೆ ನೋಡಿರಿ, ಸ್ವಲ್ಪ ನೀರು ಹಾಕೋತೀನಿ ನಾನು. ಮೊದಲೊಂದು ಕಪ್ ಹಾಕಿದಲ್ರಿ, ಈಗ ಇನ್ನೊಂದು ಕಪ್ನ ಹಾಕ್ತಿದ್ದೀನಿ, ಯಾಕಂದ್ರೆ ಇದು ಕುದಿಲಕ್ಕ ನೀರು ಬೇಕಲ್ರಿ, ಇಲ್ಲಾಂದ್ರೆ ಗ್ರೇವಿ ಎಲ್ಲ ಹೊತ್ತು ಹೋಗ್ತದ. ನೋಡಿರಿ, ಈಗ ನಾನು ಕುಕ್ಕರ್ನ ಮುಚ್ಕೊಂಡ್ಬಿಟ್ಟು ಈಗ ನೋಡ್ರಿ, ಒಂದೆರಡು ವಿಸಿಲ್ ಆಗೋವರೆಗೂ ಮೀಡಿಯಮ್ ಫ್ಲೇಮ್ದಾಗ ಇಕ್ತೀನಿ ನಾನು. ಅಲಸಂದೆ ಕಾಳೆಲ್ಲ ಚಂದ ಸಾಫ್ಟಾಗಿ ಆಗ್ಬೇಕ್ರಿ, ಅಂದ್ರೆ ಟೇಸ್ಟು ಸಖತ್ತಾಗಿ ಬರ್ತದೆ. ಈಗ ಒಂದೆರಡು ವಿಸಿಲ್ ಆಗೋವರೆಗೂ ಬಿಡ್ತೀನಿ ರೀ ನಾನು. ಈಗ ನೋಡ್ರಿ, ಅಲಸಂದೆ ಕಾಳಿಂದ ಗ್ರೇವಿ ಆಗತನ ರಾಗಿ ಮುದ್ದೆ ಮಾಡ್ಬೇಕು ಅನ್ಕೊಂಡಿನಲ್ರಿ ನಾನು. ಒಂದು ಕಡೆ ಹೆಸ್ರು ಇಕ್ಕಿದ್ದೀನಲ್ರಿ ಆಲ್ರೆಡಿ. ಹೆಸರು ಅವಾಗೇ ಬಂದೈತಿ, ಆದ್ರೆ ನನಗೆ ಮಸಾಲ ರುಬ್ಬದ ಇನ್ನ ಅಂತ ಹೇಳ್ಬಿಟ್ಟು ಬಂದ್ ಮಾಡಿ ಇಕ್ಕಿದ್ರಿಂದ ಈಗ ಹಚ್ಚಿನಿ ಗ್ಯಾಸು. ಈ ಕಡೆಯಿಂದ ಕುಕ್ಕರ್ ಆ ಕಡೆ, ಆ ಕಡೆಯಿಂದ ಚರ್ಗಿ ಈ ಕಡೆ ಇಕ್ಕೋತೀನಿ ನೋಡ್ರಿ. ಲೋ ಫ್ಲೇಮ್ದಾಗೆ ಕುದಿಸ್ಕೋಬೇಕ್ರಿ ಅಲಸಂದೆ ಕಾಳಿನ ಗ್ರೇವಿನ ಕುಕ್ಕರ್ನಲ್ಲಿ. ಇನ್ನೇನು ಹೆಸರು ಬರ್ಲಕ್ಕ ಆಗ್ಯದ್ರಿ. ಒಂದು ಕಪ್ ಅಷ್ಟು ರಾಗಿ ಹಿಟ್ಟು ತೊಗೊಂಡಿನಿ ನೋಡ್ರಿ ನಾನು. ನಮ್ಮಲ್ಲಿ ಇದು ಐಶ್ವರ್ ಪಪ್ಪ ಒಂಥರ ಇಲ್ಲ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಾನು ಜಾಸ್ತಿ ಮಾಡಲ್ರಿ. ಇದು ಸೆಕೆಂಡ್ ಟೈಮ್ ಅಷ್ಟೇ ನಾನು ಮಾಡ್ತಿರೋದು ರಾಗಿ ಮುದ್ದೆನ. ನಮ್ಮ ಕಡೆ ಎಲ್ಲ ದಿನ ರೊಟ್ಟಿ ಮಾಡ್ತಾರೆ, ಇವತ್ತು ಹುಣ್ಣಿ ಅದ ಅಂತ ಹೇಳ್ಬಿಟ್ಟು ಚಪಾತಿ ಸಂಜೆಗೆ ಮಾಡಮಿ. ಮುಂಜಾನೆ ಈ ವಿಡಿಯೋದಾಗೆಲ್ಲ ನಾನು ಜಾಸ್ತಿ ನೋಡ್ತೀನಿ ರೀ ಅವರೆಕಾಳಿನ ಪಲ್ಯ, ಹಾಗೆ ಅಲಸಂದೆ ಕಾಳಿನ ಗ್ರೇವಿ, ಚಿಕನ್ ಮಟನ್ ಅದ್ರ ಜೊತೆ ಎಲ್ಲ ರಾಗಿ ಮುದ್ದೆ ಟೇಸ್ಟ್ ಹತ್ತದ ಅಂತಾರೆ. ಅದಕ್ಕೆ ನಾನು ಒಂದು ಸತಿ ಟ್ರೈ ಮಾಡಮಿ ಅಂತ ಹೇಳ್ಬಿಟ್ಟು ಮಾಡ್ಲತ್ತೀನಿ ರೀ. ನಮ್ಮ ಕಡೆ ಎಲ್ಲ ದಿನ ಜೋಳದ ರೊಟ್ಟಿ ಕಂಪಲ್ಸರಿ ಬೇಕು ರೀ. ಇದು ರಾಗಿ ಮುದ್ದೆ ನಮ್ಮ ಕಡೆ ಎಲ್ಲ ಜಾಸ್ತಿ ಮಾಡಲ್ಲ. ಎಷ್ಟೋ ಜನಕ್ಕೆ ಈಗ ನಮ್ಮ ಊರಾಗ ರಾಗಿ ಮುದ್ದೆ ಅಂದ್ರೆ ಗೊತ್ತಿಲ್ಲ ರೀ. ಹೆಸರು ಗೊತ್ತದ, ಆದ್ರೆ ಅದ್ರ ಟೇಸ್ಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದು ಹೆಂಗೆ ತಿಂತಾರೆ ಅಂತಲೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ರೀ. ಕೆಲವೊಂದು ಕಡೆ ಈಗ ಬೆಂಗಳೂರು ಸೈಡ, ಉತ್ತರ ಕರ್ನಾಟಕ ಸೈಡೆಲ್ಲ ಇದೇ ಮಾಡ್ತಾರಲ್ರಿ. ನಮ್ಮದು ದಕ್ಷಿಣ ಕನ್ನಡ ಬರ್ತದೆ. ಈಗ ನೋಡ್ರಿ ಹೆಸರು ಬಂದದ್ರಿ. ಈಗ ನಾನು ಮಿಕ್ಸ್ ಮಾಡ್ಕೊತ ಹಾಕ್ಬೇಕಲ್ರಿ. ಬೆಲ್ಲೊಣ್ಗೆ ಆದ್ರೆ ಒಂತಲ್ಲಿ ಧಮ್ ಒಂತಲ್ಲಿ ಬರೀಕ್ ಇರ್ತದಲ್ರಿ, ಅದು ಕರೆಕ್ಟಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಗೋಟ್ನಿ ತೊಗೊಂಡಿನಿ. ಈ ಥರ ಕಲಸ್ದ ಅಂದ್ರೆ ಚರ್ಗಿ ಸಣ್ಣದದಲ್ರಿ, ಫುಲ್ ಮೆತ್ಕೋತದ. ಈ ಕಡೆಯಿಂದ ಕಲಸಿದ್ರೆ ಚಂದ ಬರ್ತದ ಅಂತ ಹೇಳ್ಬಿಟ್ಟು ಇದು ತೊಗೊಂಡಿನಿ ನೋಡ್ರಿ ನಾನು. ನೋಡ್ರಿ, ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕೋತಾ ಕಲಸ್ಕೊತೀನಿ. ಫ್ಲೇಮ್ನ ಫುಲ್ ಬಾರೀಕ್ ಇಕ್ಕಿದ್ದೀನಿ ರೀ ನಾನು. ಇದು ಕಲಿಸ್ತಾ ಕಲಿಸ್ತಾ ಹಾರ್ಡ್ ಆಯ್ತದಲ್ರಿ. ಗಂಟು ಗಂಟು ಇರಲ್ಗತ್ಲಿ ಕಲಿಸ್ಬೇಕಂತ್ರಿ ಇದನ್ನು. ನೋಡ್ರಿ, ಸ್ವಲ್ಪ ಕಚ್ಚಾ ಪಕ್ಕನ ಮಿಕ್ಸ್ ಮಾಡಿ ಇದಾಗ್ಯದ್ರಿ. ಈಗ ನಾನು ಬರೀಕ್ ಇಟ್ಬಿಟ್ಟು ಮುಚ್ಚಿಬಿಟ್ಟಿರ್ತೀನಿ ರೀ. ಸ್ವಲ್ಪ ಫುಲ್ ಬರೀಕ್ ಫ್ಲೇಮ್ದಾಗೆ ಮುಚ್ಚಿಬಿಟ್ಟಿರ್ತೀನಿ ಒಂದು ಎರಡು ನಿಮಿಷ. ಯಾಕಂದ್ರೆ ಹಿಟ್ಟೆಲ್ಲ ಚಂದ ಕುದ್ಬೇಕಲ್ರಿ. ನಾವು ಕಲಿಸ್ತಿಲ್ಕೆ ಮುದ್ದೆ ಮಾಡಿದ್ವಿ ಅಂದ್ರೆ ಟೇಸ್ಟ್ ಚಂದ ಬರಲ್ಲ.
ಇದು ಕೊಟ್ಟಿಗೆ ಹುಣ್ಣಿ ಅದಲ್ರಿ. ಈಗ ಇದಕ್ಕೆ ಪಾಯಸ, ಈಗ ನಾವು ಪಾಯಸ ಅಂತೀವಿ, ಬಟ್ ಅದು ಹುಗ್ಗಿ ಥರನೇ ಅಲ್ರಿ. ಈ ಹುಣ್ಣಿಗೆ ಹುಗ್ಗಿ ಮಾಡಿದ್ರೆ ಹುಣ್ಣು ಐತವ ಅಂತಾರೆ ಫ್ರೆಂಡ್ಸ್. ಹೋಳಿಗೆ ಚಪಾತಿಗೆ ಏನಾರು ಮಾಡ್ಬೋದು, ಆದ್ರೆ ಹುಗ್ಗಿ ಮಾಡಬಾರ್ದು ಅಂತಾರೆ.
ಹ್ಮ್
ಹಂಗಂತ ಹೇಳ್ಬಿಟ್ಟು ನಾನು ಇವತ್ತು ಇದು ಟ್ರೈ ಮಾಡಮೆ, ಹೆಂಗಾದ್ರೂ ನಾನು ರಾತ್ರಿ ಅಲಸಂದೆ ಕಾಳು ನೆನ್ಸಿಕ್ಕಿದ್ದೀನಿ ರೀ. ಹಂಗಂತ ಹೇಳ್ಬಿಟ್ಟು ಟ್ರೈ ಮಾಡ್ತಿದ್ದೀನಿ. ನಂಗೆ ಗೊತ್ತಿದ್ದಿಲ್ಲ ರೀ ಫಸ್ಟೆಲ್ಲ ಈ ಹುಣ್ಣಿ.
ಹ್ಮ್
ಈಗ ಈಗಿನ ಜನ್ರೇಷನ್ದವ್ರಿಗೆ ಜಾಸ್ತಿ ನೆನಪಿರಲ್ರಿ ಇದು ಯಾವ ಹುಣ್ಣಿ ಅದ. ಕೊಟ್ಟಿಗೆ ಹುಣ್ಣಿ ಅಂತ್ರಿ. ಕೊಟ್ಟಿಗೆ ಹುಣ್ಣಿಗೆ ಹುಗ್ಗಿ ಮಾಡಬಾರ್ದು ಅಂತ ನೋಡ್ರಿ. ಒಂದು ವೇಳೆ ಮಾಡಿದ್ರೆ ಹುಣ್ಣು ಐತವ ಅಂತಾರೆ. ಅದು ಖರೇನಾ ಸುಳ್ಳು ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಹಿಂದಕ್ಕಿನ ಮಂದಿ ಅದೇ ರೂಲ್ಸ್ನ ಫಾಲೋ ಮಾಡ್ಕೊಂಡು ಬಂದಾರೆ. ಈಗ ಒಂದು ಯಾರಿಗಾರ ಆದಮೇಲೆ ಅವ್ರಿಗೂ ಗೊತ್ತಾಗ್ತದಲ್ರಿ ಈ ಹುಣ್ಣಿಗೆ ಹುಗ್ಗಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಅವನು ಸ್ವಲ್ಪ ಫಾಲೋ ಮಾಡ್ಬೇಕ್ರಿ ಆಗಾಗ. ಈಗ ನೋಡ್ರಿ ಎರಡು ನಿಮಿಷ ಆಗ್ಯದ. ಈಗ ನಾನು ಚಂದ ಕಲಸ್ಕೊತಿದ್ದೀನಿ.
ಹ್ಮ್ ಹ್ಮ್
ನಂಗೆ ಒಮ್ಮೆ ಅಂಜಿಕೆನೇ ಆಗೈತಿ. ಈಗ ಒಂದು ಸೀಟಿ ಆಗ್ಯದಲ್ರಿ, ಇನ್ನೊಂದು ಸೀಟಿ ಆಯಿತು ಅಂದ್ರೆ ಆಯಿತು, ಅಲಸಂದೆ ಕಾಳಿಂದು ಗ್ರೇವಿ ರೆಡಿ ಆಗ್ತದ. ಸ್ಮೆಲ್ ಅಂತೂ ಸಖತ್ ಹೊಂಟದ್ರಿ ಸೀಟಿ ಹೋದ್ಮೇಲೆ. ಈಗ ನೋಡ್ರಿ ನಾನು ಗ್ಯಾಸ್ ಆಫ್ ಮಾಡ್ಕೋತಿದ್ದೀನಿ ರಾಗಿ ಮುದ್ದೆದು. ಈಗ ನೋಡ್ರಿ ಎರಡು ವಿಸಿಲ್ ಆಗ್ಯದ್ರಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೋತೀನಿ. ಇದಕ್ಕೆ ಕೈಗೆ ಸ್ವಲ್ಪ ಸ್ವಲ್ಪನೇ ನೀರು ಹಚ್ಕೊಂಡ್ಬಿಟ್ಟು ಗೋಟ್ನಿಗೆ ಏನು ಮೆತ್ಕೋತದಲ್ರಿ ಇದನ್ನು ತಕ್ಕೋಬೇಕು. ಯಾಕಂದ್ರೆ ಗರಂ ಗರಂ ಇರ್ತದಲ್ರಿ, ಹಾಗಾಗಿ. ನಮ್ಮ ಮನೆ ಮೊಹಮ್ಮದವ ಎದ್ದು ಬಿಟ್ಟೇನ್ರಿ ಕುಕ್ಕರ್ ಸೀಟಿಗೆ. ಯಾಕಂದ್ರೆ ಇಷ್ಟು ದಿನ ನಾ ಕುಕ್ಕರ್ ಯೂಸ್ ಮಾಡ್ತಿದ್ದಿಲ್ಲ ರೀ, ಮೊನ್ನಷ್ಟೇ ತಂದೀನಿ.
ಹ್ಮ್
ದೊಡ್ಡದಾಗ್ತಿತ್ತು ಹಂಗಂತ ಹೇಳ್ಬಿಟ್ಟು ಯೂಸ್ ಮಾಡ್ತಿದ್ದಿಲ್ಲ.
ಹ್ಮ್
ಇದು ಸ್ವಲ್ಪ ಉಗುರು ಬೆಚ್ಚಗೆ ಆಗ್ಲಕ್ಕ ಬಿಡ್ತೀನಿ ರೀ ನಾನು. ಯಾಕಂದ್ರೆ ನಾನು ಜಾಸ್ತಿ ಮಾಡಲ್ಲಲ್ರಿ, ಕೈ ಸುಟ್ಬಿಡ್ತದ.
ಆ ಕಡೆ ಯಾಕೆ?
ಇದು ಬರೀ ಈಗ ಗ್ರೇವಿ ನಿಮಗೆ ತೆಗೆದು ತೋರಿಸ್ತೀನಿ ಯಾವ ಥರ ಬಂದದ ಅಂಥೇಳಿ. ಆಯ್ತನ ಮುಚ್ಚಿಬಿಟ್ಟಿರ್ತೀನಿ ರೀ, ಚಂದ ಸಾಫ್ಟ್ ಆಗ್ತದ. ಈಗ ಗಾಳಿ ಬಿಟ್ಕೋತೀನಿ ರೀ.
ಹ್ಮ್.
ಈಗ ನೋಡ್ರಿ ಕುಕ್ಕರ್ ಹವಾ ಎಲ್ಲ ಬಿಟ್ಕೊಂಡಿದ್ದಾಯ್ತು. ನೋಡ್ರಿ ಮ್ಯಾಲ್ಗಡೆ ಎಲ್ಲ ಎಷ್ಟು ಮಸ್ತ್ ಕುದ್ದದ ಮಸಾಲ ಎಲ್ಲ ಅಂತ ಹೇಳ್ಬಿಟ್ಟು ಈಗ ಒಂದ್ಸತಿ ಮಿಕ್ಸ್ ಮಾಡ್ತೀನಿ ಬರ್ರಿ ನಾನು. ಈಗ ಇವು ಅಲಸಂದೆ ಕಾಳನ್ನ ಕುದ್ದಾವ ಇಲ್ಲ ಅಂತೇಳಿ ನೋಡಂಬ್ರಿ.
ನೋಡ್ರಿ, ಚಂದ ಸಾಫ್ಟ್ ಆಗ್ಯದ ಫ್ರೆಂಡ್ಸ್. ಅಲಸಂದೆ ಕಾಳಿಂದ ಗ್ರೇವಿನ ರೆಡಿ ಆಯ್ತು ನೋಡ್ರಿ. ನಿಮಗೆ ಒಂದು ವೇಳೆ ಇನ್ನೂ ಗಟ್ಟಿ ಬೇಕು ಅಂದ್ರೆ ಇನ್ನೂ ಗಟ್ಟಿ ಮಾಡ್ಕೊಬೋದ್ರಿ. ಇದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗ್ತದ್ರಿ. ಈಗ ನನಗೆ
ಇದು ವಿಡಿಯೋದಾಗ ಸ್ವಲ್ಪ ಯೆಲ್ಲೋ ಕಲರ್ ಕಾಣತ್ತದ್ರಿ, ಫುಲ್ ರೆಡ್ ಆಗಿ ಬಂದದ್ರಿ. ಮಸ್ತ್ ನೋಡ್ಲಕ್ಕ ಯಾವಾಗ ಯಾವಾಗ ಊಟ ಮಾಡಬೇಕು ಅನ್ನಿಸ್ತದ, ಅಷ್ಟು ಮಸ್ತ್ ಬಂದದ್ರಿ.
ಮುದ್ದೆ ಮಾಡಿದ ಆದ್ರೆ ಐಶ್ವರ್ ಪಪ್ಪಾಗ ಫೋನ್ ಇಡ್ಲಾಕ ಕೊಟ್ಟಿದ್ದೆ ರೀ ವಿಡಿಯೋ ಮಾಡ್ಲಕ್ಕ. ವಿಡಿಯೋ ಆನ್ ಅದ ಅಂಬದ್ರಾಗೆ ಅವರು ವಿಡಿಯೋನೇ ಮಾಡಿಲ್ರಿ. ಈಗ ಇನ್ನೊಂದು ಥೋಡೆ ಅದ ಅಲ್ರಿ, ಅದನ್ನ ತೋರಿಸ್ತೀನಿ ಬರ್ರಿ ನಿಮ್ಗೆ. ಕೈಲಿಂದೇ ತಕ್ಕೋತೀನಿ ರೀ, ಯಾಕಂದ್ರೆ ಫುಲ್ ಒಳಗೆ ಹೋಗ್ಬಿಟ್ಟದ. ಈ ಚಮಚನೂ ಮುರಿದಿದ್ದಲ್ರಿ, ಹಿಡ್ಕೊಳಕ್ಕೆ ಕರೆಕ್ಟ್ ಹೊಂಟಿಲ್ಲ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪನೇ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಪೂರ್ತಿ ತಣ್ಣಗಾದ್ಮೇಲೆ ಉಂಡೆ ಮಾಡ್ಬೇಕಂದ್ರೆ ಉಂಡೆ ಆಗಲ್ರಿ ಅದು. ಆ ಕಡೆ ಕಡೆ ಬೇರೆ ಬೇರೆ ಶೇಪೇ ಹೋಗ್ತದ, ಹಾಗೆ ಫುಲ್ ಗಟ್ಟಿ ಆಗಿಬಿಡ್ತದ್ರಿ. ಗರಂ ಇರ್ಲಕ್ಕ ಉಂಡೆ ಮಾಡಿದೆ ಅಂದ್ರೆ ಚಂದ ಶೇಪ್ ಕರೆಕ್ಟ್ ಬರ್ತದ.
ಹ್ಞೂ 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 ಹ್ಞೂ
ಓ ಪಪ್ಪ
ಹೋಗಿ ತಂದ್ಕೊ ಹೋಗಿ ಹೋಗಿ ತಂದ್ಕೊ ಹೋಗಿ.
ಮನೋ ಏನು ತಿನ್ನತ್ತಿದಿ? ಹ್ಞೂ
ಹ್ಞೂ ತಗೋ.
ಓ
ಹ್ಞೂ ತಗೋ, ಹಲ್ಲು ತಗೋ.
ನಮ್ಮ ಅಣ್ಣ ಏನೋ ಬಿಟ್ಟಕ್ಕೆ ಹಾಲು ಬುಕ್ಕರು ಬಂತು.
ಬಂತು. ಹ್ಞೂ ಕಿರಣ್ ಮನು ಹಾಯ್ ಹಾಯ್. High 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 high. ಹ್ಞೂ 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 ಹ್ಞೂ.
ಕರೆಕ್ಟ್ ಐದು ಮುದ್ದೆ ಇತ್ತ ಅದ್ರಿ ಸಣ್ಣ ಸಣ್ಣ ಮಾಡಿದೆ. ಏನಮ್ಮ ಕೆಲವೊಬ್ಬರು ಮುದ್ದೆ ಮಾಡ್ಲಕ್ಕ ಫುಲ್ ತಕ್ಲೀಫ್ ಆಯ್ತದ ಅಂತಾರ್ರಿ. ಥೋಡೆ ಥೋಡೆ ಮಾಡ್ಲತ್ತೀವಿ ಅಂದ್ರೆ ನಮಗೇನು ಕಷ್ಟ ಆಗಲ್ಲ ರೀ. ಒಮ್ಮೆ ಒಟ್ಟಿಗೆ ಮಾಡ್ಲತ್ತೀವಿ ಅಂದ್ರೆ ಅದು ಹಿಟ್ಟು ಕಲಸ್ಲೋಕ ಕಲಸ್ಕೊಳಕ ಸ್ವಲ್ಪ ಹಾರ್ಡ್ ಆಗ್ತದೆ. ಕಾಲಿಂದ ಕಾಲಾಗ ಹಿಡ್ದು ಕಲಸ್ಕೋಬೇಕಾಗ್ತದೆ ರೀ, ಅಂದ್ರೆ ಈಸಿ ಬರ್ತದೆ. ಸ್ವಲ್ಪ ಮಾಡೋದ್ರಿಂದ ಏನು ಕಷ್ಟ ಅನ್ಸಲ್ರಿ.
ಬರ್ತದ ನಾ ತಿನ್ಲಕ್ಕ? ಇದು ತಿಂತಿ, ಬಾಲ್ ತಿಂತಿ, ಲಡ್ಡು ತಿಂತಿ. ನಮ್ಮ ಅನು ಇನ್ನೂ ತಿಂತಿರ್ಬೋದ್ರಿ, ಆದ್ರೆ ನಮ್ಮ ಆಯುಷು ತಿಂಬಲ್ರಿ. ಇದ್ರ ಕಲರ್ ನೋಡೇ ವಲ್ಲ ಅಂತಾನೆ. ಇದ್ರ ಗಂಜಿ ನಮ್ಮ ಅನು ಇಷ್ಟಪಟ್ಟು ಕುಡಿತಾನೆ ರೀ. ನಮ್ಮ ಆಯುಷ್ ಇದ್ರ ಕಲರ್ ನೋಡಿ ದೂರ ಓಡ್ ಹೋಗ್ತಾನ. ನೋಡ್ರಿ, ಕರೆಕ್ಟ್ ಐದು ಇದು ಆಗ್ಯಾವ. ಚರಿಗೆ ಸ್ವಲ್ಪ ನೀರು ಹಾಕೊಂಬರ್ರಿ, ಇಲ್ಲಾಂದ್ರೆ ಬೆಳಗ್ಲಕ್ಕ ಹಾಡು ಐತದ. ಈಗ ನೋಡ್ರಿ, ಅವೇ ಅವರೇ ಅಲ್ರಿ ಅಲಸಂದೆ ಕಾಳಿಂದು ಸರಿ.
ಹ್ಞೂ ಹ್ಞೂ.
ಮುದ್ದೆ ಸಂಗಟ ತುಪ್ಪ ಭಾಳ ಟೇಸ್ಟ್ ಹತ್ತದಂತ್ರಿ. ಒಂದು ಸತಿ ಆಲ್ರೆಡಿ ನಾ ಇದು ಕೇಳಿದ್ರೆ ಎರಡೇ ಸತಿ ಐತ್ರಿ ನಾನು ಮುದ್ದೆ ಮಾಡ್ಲತ್ತಿ, ಗಂಜಿನ ಜಾಸ್ತಿ ಮಾಡ್ತೀನಿ. ನೋಡಿರಿ, ಇಷ್ಟೇ ರೀ ವಿಡಿಯೋನ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friends.